ಗ್ರಾಮಸ್ಥರಿಗೆ ಮೊದಲನೇದಾಗಿ ನಾನು ಸಾಯಂಕಾಲದ ನಮಸ್ಕಾರಗಳು. ಇಲ್ಲೆಲ್ಲ ನೆರೆದಂಥ ಎಲ್ಲ ಯುವಕರಿಗೂ ಅವ್ರ ಪ್ರೀತಿ ಅಭಿಮಾನದಿಂದ ದುಬಲಗುಂಡಿ ಗ್ರಾಮ ಉಳಿವಿಗಾಗಿ ಇವತ್ತೇ ನನಗೊಂದು ಈ ಥರ ಅಜ್ಜಿ ಹೂವಿನ ಸರ ಶಾಲು ಹಾಕಿ ನನಗೇನು ಸನ್ಮಾನ ಮಾಡ್ಯಾರ, ಅವರಿಗೆ ಎಲ್ಲ ಯುವಕರಿಗೆ ನಾನು ತುಂಬ ಅಭಾರಿಯಾಗಿದ್ದೇನೆ. ಕಾರಣ ಯಾಕಂದ್ರೆ ದುಬಲಗುಂಡಿ ಗ್ರಾಮದಲ್ಲಿ ಬಹುಕೋಟಿ ಹಗರಣದ ಬಗ್ಗೆ ಏಕಾಂಗಿಯಾಗಿ ನನ್ನ ಅವ್ರ ಬ್ಯಾಕ್ ಸೈಡ್ ಬ್ಯಾಕ್ ಬೋನ್ ಆಗಿ ಅವರೆಲ್ಲ ಕೆಲಸ ಮಾಡಿದ್ದಾರೆ ಯುವಕರು. ಇವತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ ಸ್ಟೇಟಸು ಅವೆಲ್ಲ ನನಗೇನದ ಪ್ರಚಾರ ಪಡಿಸಿ ಯುವಕರು ನನ್ನ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಆ ಯುವಕರಿಗೆ ನಾನು ತುಂಬ ಧನ್ಯವಾದ ಸಲ್ಲಿಸ್ತೇನೆ. ಯಾಕಂದರೆ ನನ್ನ ವೈಯಕ್ತಿಕ ಯಾವುದೂ ಇಲ್ಲ. ದುಬಲಗುಂಡಿ ಗ್ರಾಮದ ಭ್ರಷ್ಟಾಚಾರ ಮುಕ್ತ ಗ್ರಾಮ ಮಾಡಲು ಇವರೆಲ್ಲರೂ ಪಣ ತೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾ ಬ್ಯಾಕ್ ಬೋನ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಒಳ್ಳೇದಕ್ಕಾಗಿ. ಯಾರೇ ಇರಲಿ, ಆ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ಅವ್ರ ಮೇಲೆ ತನಿಖೆ ಕೈಗೊಂಡು 16/6/2025ಕ್ಕೆ ಒಂದು ಆದೇಶ ಬಂದಿದೆ. ಎಲ್ಲ PDOಗಳ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸ್ರಿ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು TATC ಮತ್ತು ತಾಲೂಕಾ ಪಂಚಾಯತ್ AD Jagannath sir ಅವರಿಗೆ ಮತ್ತು EO madam ಅವರಿಗೆ ಈ ಕೂಡಲೇ ಅವ್ರ ಮೇಲೆ ಕ್ರಮ ಆಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ನಾವು ಹೋರಾಟಕ್ಕೆ ರೆಡಿ ಇದ್ದೇವೆ. ಎಲ್ಲ ಯುವಕರೆಲ್ಲ ಅವ್ರೇನು ಇವತ್ತು ಯಾರು ಎಲ್ಲರಿಗೂ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ಏನಿದೆ ಇವತ್ತು Vijaykumar Nathe ಏನು ಮಾಡ್ತಾ ಇದ್ದಾರೆ. ದುಬಲಗುಂಡಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ MGNREG ಕಾಮಗಾರಿಗೆ ಎಷ್ಟು ಅಡೆತಡೆ ಮಾಡಿದ್ರು. ಇವತ್ತು ನಾವು ಅವ್ರ ಮನೇದ ಕೆಲಸ ಕೊಡು ಅಂತ ಕೇಳ್ತಾ ಇಲ್ಲ. ಇವತ್ತು ಸರ್ಕಾರ ದುಡ್ಡಿದೆ ಅವ್ರಿಗೆ, ಇವತ್ತು ಗೂಳೆ ಹೋಗ್ತಾ ಇದ್ದಾರೆ ಎಲ್ಲ ಅನೇಕ ಯುವಕರು, ಎಲ್ಲ ಶಿಕ್ಷಣ ಕಲಿತದವರು ಇದ್ದಾರೆ. ಉದ್ಯೋಗ ಖಾತ್ರಿ ಕೆಲಸಕ್ಕೆ ಕೇಳಕ್ ಹೋದಾಗ ಏನಂತಾರೆ, ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ, ಯಾರ ಅಪ್ಪನ ಮನೆ ಕೊಡೋದಿಲ್ಲ, ಇದು ಸರ್ಕಾರ ಆಸ್ತಿ ಇದೆ, ಸರ್ಕಾರದೇನೋ ನಿಯಮದ ಪ್ರಕಾರ ನಿಮ್ಗೆ ಫಾರ್ಮ್ ನಂಬರ್ 6 ಕೊಟ್ಟಿದ್ದಾರೆ, ಅವ್ರಿಗೆ ಈ ಕೂಡಲೇ ಉದ್ಯೋಗ ಖಾತ್ರಿ ಕೆಲಸ ಒಂದು ವಾರದ ಒಳಗೆ ಕೊಡ್ಬೇಕು ಅವರಿಗೆಲ್ಲ. ಎಲ್ಲ ಮಹಿಳೆಯರು ಇವತ್ತು ಮಳೆ ಹೋಗಿದೆ, ಎಲ್ಲರಿಗೂ ಗೊತ್ತಿದೆ ಬಂಧುಗಳೇ, 15 ದಿವಸ ಆಯ್ತು ಮಳೆ ಇಲ್ಲ. ಅದ್ರ ಸಲುವಾಗಿ ಅವ್ರಿಗೆ ಈ ಕೂಡಲೇ ಉದ್ಯೋಗ ಖಾತ್ರಿಯ ಕಾಮಗಾರಿ ನೀಡಬೇಕು ಮಾನ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಅನೇಕ ಮಹಿಳೆಯರು ಇವತ್ತ ಮನೆಯಲ್ಲಿ ಬೇರೋಜ್ಗಾರಾಗಿ ಮನೆಯಲ್ಲಿ ಕುಂತಿದ್ದಾರೆ. ಅವ್ರಿಗೊಂದು ಹೊತ್ತಿಗೆ ಊಟಕ್ಕೂ ಗತಿ ಇಲ್ಲದಂಥ ವ್ಯವಸ್ಥೆ ಇದೆ. ಅಂಥ ಸಂದರ್ಭದಲ್ಲಿ ನೀವೇನು ವ್ಯವಸ್ಥೆ ಮಾಡ್ತಾಯಿದ್ರಿ, ಅವ್ರದ್ದೆಲ್ಲ ಹಾಜರಿಗಳು ಇದು ಮಾಡಿ ಕೊಳ್ಳೆ ಹೊಡಿತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ರಿ, ಅದಕ್ಕೆಲ್ಲ ನಡೆಯಕೂಡೋದಿಲ್ಲ. ಈ ದುಬಲಗುಂಡಿ ಗ್ರಾಮದಲ್ಲಿ ನನ್ನ ಎಲ್ಲ ಯುವಕರಿಗೆ ನಾನು ಮನವಿ ಮಾಡ್ತೀನಿ. ಅಂತ ಯಾವುದೇ ಕಂಡು ಬಂದಾಗ ನಾನು ಮೊಬೈಲ್ಗೆ ನೀವು ಕಾಲ್ ಮಾಡಿ, ನಿಮ್ಮ ಜೊತೆ ನಾನು ಇರ್ತೀನಿ. ಗ್ರಾಮ ಪಂಚಾಯತಿಯ ನಿಮ್ಮ ಹಕ್ಕು ತಗೊಳ್ರಿ. ಅದು ಬಿಟ್ಟು ನನ್ನ ಮೇಲೆ ಸುಖ ಸುಮ್ಮನೆ ನನಗೆ ಆರೋಪ ಮಾಡೋದು, ಆರೋಪಕ್ಕೆ ಹೆದರ್ತಕ್ಕಂಥ ವ್ಯಕ್ತಿ ಅಲ್ಲ. ನನಗೆ ಅವ್ರ ಹಣದ ಆಮಿಷ ನನಗೆ ಬೇಕೇ ಆಗಿಲ್ಲ. ಆ ಸಲುವಾಗಿ ನಿಮ್ಮ ಜೊತೆ ನಿಮ್ಗೆ ಯಾರೋ ತಲೆ ಕೆಡಿಸಿ Vijaykumar Nathe ದುಡ್ಡಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಗೇನು ಹೋರಾಟಕ್ಕೆ ನನಗೆ ಅಡೆತಡೆ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ನಿಮ್ಮ ಕಾನೂನು ಮುಖಾಂತರ ನಾನು ಉತ್ತರ ಕೊಟ್ಟಿದ್ದೀನಿ. ತನಿಖಾ ನಾನು 14/3/2025ಕ್ಕೆ ನಾನೇನು ದೂರು ಕೊಟ್ಟಿದ್ದೀನಿ. ಆ ದೂರಿನ ಉತ್ತರವಾಗಿ ಮುಖ್ಯ ಕಾರ್ಮಿಕ ಅಧಿಕಾರಿಗಳು 21/3/2025ರಂದು ಒಂದು ತನಿಖಾ ತಂಡ ರಚನೆ ಮಾಡಿದ್ದಾರೆ. ಆ ತನಿಖಾ ತಂಡದಲ್ಲಿ ಏನಾಗಿದೆ, 3 ಅಧಿಕಾರಿಗಳಿಗೆ ನೇಮಕ ಮಾಡಿ ಆ 3 ಅಧಿಕಾರಿಗಳಲ್ಲಿ ಊರಲ್ಲಿ ಬರೀ 50 ಕೆಲಸ ಕಾಮಗಾರಿ ವೀಕ್ಷಣೆ ಮಾಡಿದ್ದಾರೆ. 50 ಕಾಮಗಾರಿಯಲ್ಲಿ 66 ಲಕ್ಷ ರೂಪಾಯಿ ಅವರು ಕೆಲಸ ಮಾಡಿ ದುಡ್ಡು ಎತ್ತಿದ್ದಾರೆ ಬಂಧುಗಳೇ. ಅದೇ ರೀತಿಯಾಗಿ 15ನೇ ಹಣಕಾಸು ಯೋಜನೆ ಅಡಿ ಇವರು ಕ್ರಿಯಾ ಯೋಜನೆ ತಯಾರು ಮಾಡಿಲ್ಲ, ನಿಯಮನೇ ಮಾಡಿಲ್ಲ. ನಿಮ್ಮ ಟ್ಯಾಕ್ಸ್ ಕಲೆಕ್ಷನ್ ಅದೇ ಥರ ಮಾಡಿದ್ದಾರೆ. PDOರವರು ಅವ್ರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ CS ಅವ್ರು ಆಲ್ರೆಡಿ ಅವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸುವಂತ ಆದೇಶ ಮಾಡಿದ್ದಾರೆ. ಏಕೋ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇವತ್ತಿಗೆ ನೋಡಿ 16/6/2025ಕ್ಕೆ ಆದೇಶ ಆಗಿದೆ. ಆದೇಶ ಇನ್ನೂ ಇಂಪ್ಲಿಮೆಂಟ್ ಮುಖ್ಯ ಕಾರ್ಮಿಕ ಅಧಿಕಾರಿಗಳಿಗೆ ತಮ್ಮ ಮಾಧ್ಯಮದ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಈ ಕೂಡಲೇ ಯಾವುದೇ ತನಿಖೆ, ಈಗೇನು ನೀವು ತನಿಖೆ ಮಾಡಿದ್ರಿ, ಆ ತನಿಖೆ ಆದೇಶ ನೀವೇ ಮಾಡಿದ್ರಿ, ಆದೇಶ ಪ್ರಕಾರ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ಯಾವುದೇ ಒತ್ತಡ ಇರಲಿ, ಒಂದು ವೇಳೆ ತನಿಖೆ ಮಾಡೋದು ನೀವು 2010 2005ರಿಂದ ತನಿಖೆ ಮಾಡಿಸ್ರಿ. ನಾನು ಎರಡನೇ ಅವಧಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ನನ್ನ ಧರ್ಮಪತ್ನಿ 2010ರಲ್ಲಿ ಅಧ್ಯಕ್ಷ ಆಗಿದ್ದಾರೆ, ಅದನ್ನು ಕೂಡ ತನಿಖೆ ಮಾಡಿರಿ, ನಾನು ಬೇಡ ಅಂದಿಲ್ಲ. ಇಲ್ಲಿ ಬಂಧುಗಳೇ, ನೀವು ಯಾವುದು ತಪ್ಪು ಅರ್ಥ ಕಲ್ಪನೆ ಮಾಡ್ಕೋಬೇಡಿ. ಇವತ್ತ ನಿಮ್ಮೆಲ್ಲರಿಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಯುವಕರೇ, ನಿಮ್ಗೆ ಯಾರು ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ನೀವೆಲ್ಲರಿಗೂ ಆಸೆ ಆಮಿಷಕ್ಕೆ ಕಿವಿಗೊಡಬೇಡಿ. ಯಾಕಂದ್ರೆ ನನ್ನೊಂದು ಮನವಿ ಇದೆ, ನೀವೆಲ್ಲ ಶಿಕ್ಷಣ ಕಲ್ತಿದ್ರಿ. ಬಾಬಾ ಸಾಹೇಬರು ಹೇಳಿದ ಶಿಕ್ಷಣ, ಸಂಘಟನೆ, ಹೋರಾಟ, ನೀವೆಲ್ಲ ಅದ್ರ ಜೊತೆಯಲ್ಲಿರಬೇಕು. ಅನ್ಯಾಯದಲ್ಲಿ ನೀವು ಯಾವುದೇ ನಿರ್ದಾಕ್ಷಿಣ್ಯವಾಗಿ ನೀವು ಹೋರಾಟಕ್ಕೆ ಮುಂದಾಗಬೇಕು. ಬಂಧುಗಳೇ, ಯಾರೇನು ಮಾಡೋದಿಲ್ಲ. ಈ ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನದಲ್ಲಿ ಆ ವ್ಯವಸ್ಥೆ ಇದೆ. ನೀವೆಲ್ಲರ ಜೊತೆಯಲ್ಲಿ ನಿಮ್ಮ ಬೆನ್ನೆಲುಬಾಗಿ ಕಾನೂನು ರೀತಿಯ ಹೋರಾಟ ಮಾಡೋಣ. ಯಾವುದೇ ರೀತಿಯ ನನಗೆ ಅನೇಕ ತೊಂದರೆ ಕೊಟ್ಟಾಗೂ ಕೂಡ ನಾನು ಕಾನೂನು ಮೇಲೆ ಅಪಾರ ನಂಬಿಕೆ ಇದೆ, ಗೌರವ ಇದೆ. ಬಂಧುಗಳೇ, ಈ ದುಬುನುಡಿ ಗ್ರಾಮದ ಏನು 15 ದಿವಸ ಆದರೂ ಇನ್ನೂ PDO ಮೇಲೆ EO ಮತ್ತು AD ಮೇಲೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳು. ಮತ್ತು ನಾನು ನೇರವಾಗಿ ಪಂಚಾಯತ್ ರಾಜ್ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ನಾನು ಮನವಿ ಮಾಡ್ತೀನಿ. ಮಾಧ್ಯಮದ ಮೂಲಕ ಅನೇಕ ಪತ್ರಗಳನ್ನು ಬರೆದಿದ್ದೇನೆ. ಬಂಧುಗಳೇ, ಇಲ್ಲಿವರೆಗೆ ಯಾವೊಬ್ಬ ಅಧಿಕಾರಿನೂ ಇಲ್ಲಿವರೆಗೆ ಇದರ ಮೇಲೆ ಆ್ಯಕ್ಷನ್ ತಗೊಳ್ಳೋಕೆ ಮುಂದಾಗ್ತಾ ಇಲ್ಲ. ಯಾಕೆಂದರೆ ಇದರಲ್ಲಿ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ದುಬಲಗುಂಟೆ ಗ್ರಾಮದಲ್ಲಿ ಒಂದೇ ದಿವಸಕ್ಕೆ 1 ಕೋಟಿ 30 ಲಕ್ಷ ರೂಪಾಯಿ ಮಟೀರಿಯಲ್ ದುಡ್ಡು ಎತ್ತುವಳಿ ಮಾಡಿದ್ದಾರೆ ಬಂಧುಗಳೇ. ಅದು ಯಾರ ದುಡ್ಡು? ಸರ್ಕಾರ ದುಡ್ಡು, ನಿಮ್ಮ ದುಡ್ಡು. ನಾನು ಬೆಳಕಿಗೆ ತಂದಾಗ ನನ್ನ ಮೇಲೆ ಅನೇಕ ನನ್ನ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಘಟನೆ ಮಾಡಿದಾಗಲೂ ನಾನು ಹೋಗುವಾಗ ಅನೇಕ ನನ್ನ ವಿರೋಧಿಗಳು ನನ್ನ ಗಾಡಿ ನೋಡಿದಾಗ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರೆ. ನನ್ನ.